ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ತುಲಾರಾಶಿಯವರ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಮಾಸ ಭವಿಷ್ಯವನ್ನು ತಿಳಿಸಿಕೊಡ್ತಾ ಹೋಗ್ತೇನೆ. ತುಲಾರಾಶಿಯವರಿಗೆ ಈ ಒಂದು ಜನವರಿ ತಿಂಗಳು ಅನ್ನುವಂಥದ್ದು ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕೆಲವೊಂದಷ್ಟು ಅನಾನುಕೂಲತೆಗಳಿದ್ದಾವೆ. ಆ ಅನಾನುಕೂಲತೆಗಳಿಗೆ ಯಾವ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಯಾವ್ಯಾವ ದಶಾಭುಕ್ತಿಗಳಿರ್ತಕ್ಕಂಥವರಿಗೆ ಏನೇನು ಸಮಸ್ಯೆಗಳು ಬರುತ್ತೆ, ಅದನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಈ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಬಹುತೇಕ ಶುಭ ಫಲಗಳೇ ಇದ್ದಾವೆ. ಕೆಲವೊಂದು ಸಣ್ಣ ಪುಟ್ಟ ಅನಾನುಕೂಲತೆಗಳು ಪ್ರತಿ ತಿಂಗಳಲ್ಲೂ ಕೂಡ ಇರುವಂಥದ್ದೇ. ಅದಕ್ಕೆ ಕೆಲವೊಂದಷ್ಟು ಜಾಗ್ರತೆಗಳನ್ನು ತೆಗೆದುಕೊಳ್ಳಬೇಕು. ಮೊದಲನೇದಾಗಿ ನಾವು ನಿಮಗೆ ಯಾವ ರೀತಿಯಾಗಿರತಕ್ಕಂತಹ ಶುಭ ಫಲಗಳು ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಆರ್ಥಿಕತೆಯನ್ನು ನಾವು ಮೊದಲನೇದಾಗಿ ಡಿಸ್ಕಸ್ ಮಾಡ್ತೇವೆ. ನಿಮ್ಮ ಉದ್ಯೋಗ ಹೇಗಿರುತ್ತೆ, ಅದರ ಮೇಲೆ ನಿಮ್ಮ ಆದಾಯ ಹೇಗಿರುತ್ತೆ ಅನ್ನೋದು ಇರುತ್ತೆ. ಹಾಗೆ ಖರ್ಚುಗಳು ಯಾವ ರೀತಿ ಆಗತ್ತೆ ಅನ್ನೋದ್ರ ಮೇಲೆ ಉಳಿತಾಯ ಯಾವ ರೀತಿಯಾಗಿ ಆಗತ್ತೆ ಅನ್ನುವಂಥದ್ದು ಡಿಪೆಂಡ್ ಹಾಕ್ಕೊಂಡಿರುತ್ತೆ. ಹಾಗಾಗಿ ನಾವು ಮೊದಲನೇದಾಗಿ ಉದ್ಯೋಗದ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ನೋಡ್ಕೊಳ್ಳೋಣ. ನೋಡಿ, ತುಲಾರಾಶಿಯವರಿಗೆ ಈ ತಿಂಗಳಲ್ಲಿ ಉದ್ಯೋಗಕ್ಕೇನೂ ತೊಂದರೆ ಇಲ್ಲ. ಉದ್ಯೋಗದಲ್ಲಿ ನಿಮಗೆ ತುಂಬ ಅನುಕೂಲತೆಗಳಾಗತ್ತೆ, ತುಂಬ ಒಳ್ಳೆಯದಿದೆ. ಉದ್ಯೋಗವನ್ನು ಹುಡುಕ್ತಾ ಇರ್ತಕ್ಕಂಥವರಿಗೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆಗಳಾಗ್ತಾ ಹೋಗುತ್ತೆ. ಟೀಚಿಂಗ್ ಫೀಲ್ಡಲ್ಲಿ ಇರ್ತಕ್ಕಂಥವರಿಗೆ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ಹಾಗೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ಅನುಕೂಲತೆಗಳು ತುಂಬ ಜಾಸ್ತಿಯಾಗಿ ಆಗುತ್ತೆ. ಸರ್ಕಾರಿ ನೌಕರಿಗಳಲ್ಲಿರ್ತಕ್ಕಂಥವರಿಗೆ ಅನುಕೂಲತೆ ಇದೆ. ಹಾಗೆ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವರಿಗೂ ಕೂಡ ವಿಶೇಷವಾಗಿರುವಂತಹ ಒಂದು ಅನುಕೂಲತೆ ಅನ್ನುವಂಥದ್ದು ಈ ತಿಂಗಳಲ್ಲಿ ಆಗುತ್ತೆ. ಉದ್ಯೋಗದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಕಿರಿಕಿರಿಗಳಿಲ್ಲ, ತಲೆನೋವುಗಳಿಲ್ಲ, ಅಥವಾ ಏನೋ ಒಂದಷ್ಟು ಭಯವೂ ಕೂಡ ಇರೋದಿಲ್ಲ. ಉದ್ಯೋಗ ಹಾಗೆ ನೀವು ಮಾಡ್ತಾ ಇರುವಂತಹ ಕೆಲಸ ಇದೆಲ್ಲವೂ ಕೂಡ ತುಂಬ ಚೆನ್ನಾಗಿದೆ, ಅಭಿವೃದ್ಧಿಯಲ್ಲಿರುತ್ತೆ. ಯಾವುದೇ ರೀತಿಯಾಗಿರತಕ್ಕಂತಹ ತೊಂದರೆಗಳು ಈ ತಿಂಗಳಲ್ಲಿ ಉದ್ಯೋಗದ ವಿಚಾರದಲ್ಲಿ ಇಲ್ಲ. ಉದ್ಯೋಗದಿಂದ ಒಳ್ಳೆಯದಾಗಿರ್ತಕ್ಕಂತಹ ಖುಷಿ ಇದೆ. ಉದ್ಯೋಗದಿಂದ ಒಳ್ಳೆಯದಾಗಿರ್ತಕ್ಕಂತಹ ಆದಾಯಗಳು ಬರ್ತಾ ಹೋಗುತ್ತೆ. ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಬರ್ತಾ ಹೋಗುತ್ತೆ. ಲಾಭ ಸ್ಥಾನಾಧಿಪತಿಯು ಕೂಡ ಈ ತಿಂಗಳಲ್ಲಿ ಒಳ್ಳೆಯ ರಾಶಿಯಲ್ಲಿರ್ತಾನೆ, ಒಳ್ಳೆಯ ಗ್ರಹರ ಸಂಪರ್ಕದಲ್ಲಿರ್ತಾನೆ, ತುಂಬ ಉತ್ತಮವಾಗಿರ್ತಕ್ಕಂತಹ ಫಲಗಳನ್ನು ನೀಡ್ತಾನೆ. ಹಾಗೆ ಇನ್ನು ವ್ಯಯ ನೋಡಿ, ಖರ್ಚು ಅನ್ನುವಂಥದ್ದು ಈ ತಿಂಗಳಲ್ಲಿ ಜಾಸ್ತಿಯಾಗಿ ಇರುತ್ತೆ. ಸಾಧಾರಣವಾಗಿರ್ತಕ್ಕಂತಹ ಖರ್ಚುಗಳೆಲ್ಲ ಸ್ವಲ್ಪ ಅನಾನುಕೂಲತೆಯನ್ನು ತಂದೊಡ್ಡುವಂತಹ ಖರ್ಚುಗಳಿರುತ್ತೆ. ಏನೋ ಸಾಲದ ರೂಪದಲ್ಲಿ ಹಣ ಖರ್ಚಾಗೋದಾಗಿರ್ಬೋದು, ಅಥವಾ ಯಾರಿಗೋ ಒಂದಷ್ಟು ಸಹಾಯ ಮಾಡುವಂಥದ್ದಾಗಿರ್ಬೋದು, ಅಥವಾ ಅನಿವಾರ್ಯತೆಗೆ ಕೆಲವೊಂದು ಸಮಯ ನಾವು ಕೆಲವರಿಗೆ ಹಣವನ್ನು ಕೊಡಲೇಬೇಕಾಗತ್ತೆ, ಆಗೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಅಂತಹ ಒಂದು ಸಂದರ್ಭಗಳು ಈ ತಿಂಗಳಲ್ಲಿ ಬರುತ್ತೆ. ಸಾಲಕ್ಕೋಸ್ಕರವಾಗಿ ಈ ತಿಂಗಳ ಹಣ ಒಂದಷ್ಟು ವ್ಯಯ ಆಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಮೋಸ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಕೊಟ್ಟಿರ್ತಕ್ಕಂತಹ ಹಣ ವಾಪಸ್ ಬಾರದೇ ಇರತಕ್ಕಂಥದ್ದಾಗಿರಬಹುದು, ಅಥವಾ ಏನೋ ಒಂದಷ್ಟು ಮೋಸವಾಗಿ ಹೆಚ್ಚಿಗೆ ಹಣ ಖರ್ಚಾಗುವಂಥದ್ದಾಗಿರಬಹುದು. ನೂರು ರೂಪಾಯಿನ ವಸ್ತುವಿಗೆ ನೂರೈವತ್ತು ರೂಪಾಯಿ ಕೊಟ್ಟು ತರುವ ಹಾಗೆ ಆಗಬಹುದು. ಸೊ ಸಣ್ಣ ಪುಟ್ಟ ಮೋಸಗಳಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಖರ್ಚಿನ ಬಗ್ಗೆ ಹೆಚ್ಚಿನದಾಗಿರತಕ್ಕಂತಹ ಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗತ್ತೆ ತುಲಾರಾಶಿಯವರು ಈ ತಿಂಗಳಲ್ಲಿ. ಹಾಗೆ ಆರೋಗ್ಯಕ್ಕೋಸ್ಕರವಾಗಿ ಒಂದಷ್ಟು ಹಣ ವ್ಯಯ ಆಗುವಂತಹ ಸಾಧ್ಯತೆ ಇದೆ. ಆರೋಗ್ಯ ಸ್ಥಾನಾಧಿಪತಿಯಾಗಿರ್ತಕ್ಕಂಥವನು ಅಸ್ತನಾಗಿರ್ತಾನೆ. ಹಾಗಾಗಿ ಕೆಲವೊಂದಷ್ಟು ಅನಾರೋಗ್ಯಗಳು ಕಾಡುವಂತಹ ಸಾಧ್ಯತೆ ಇದೆ. ಅನಾರೋಗ್ಯ ಆದಾಗ ಒಂದಷ್ಟು ಹಣವೂ ಕೂಡ ವ್ಯರ್ಥವಾಗತ್ತೆ. ಹಾಗಾಗಿ ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕು. ಹಾಗೆ ಖರ್ಚಿನ ವಿಚಾರದಲ್ಲಿ ಹೆಚ್ಚಿನದಾಗಿರತಕ್ಕಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕು. ಕಿಡ್ನಿಗೆ ಸಂಬಂಧಪಟ್ಟಿರ್ತಕ್ಕಂತೆ ಹಾಗೆ ಶುಗರಿಗೆ ಸಂಬಂಧಪಟ್ಟಿರತಕ್ಕಂಥ ಯಾರ್ಯಾರಿಗೆ ಅನಾರೋಗ್ಯಗಳಿದ್ದಾವೆ ಅಂಥವರು ಹೆಚ್ಚಿನದಾಗಿರ್ತಕ್ಕಂತಹ ಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗತ್ತೆ. ಆ ಆರೋಗ್ಯ ವ್ಯವಸ್ಥೆಯಲ್ಲಿ ಸ್ವಲ್ಪ ಏರಿಳಿತಗಳಾಗುವಂತಹ ಸಾಧ್ಯತೆ ಇದೆ. ಕಿಡ್ನಿ ಸ್ಟೋನ್ ಆದವರು ಹೆಚ್ಚಿನ ಜಾಗ್ರತೆಯನ್ನು ವಹಿಸ್ಕೊಳ್ಳಿ. ಹಾಗೆ ಶುಗರ್ ಇರತಕ್ಕಂಥವರು ಜಾಗ್ರತೆ ವಹಿಸಿಕೊಳ್ಳಬೇಕಾದದ್ದೇ, ಆದರೆ ಈ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಜಾಗ್ರತೆಯಿಂದಿದ್ದರೆ ಒಳ್ಳೆಯದು. ಯಾರ್ಯಾರಿಗೆ ಈ ಸಮಯದಲ್ಲಿ ಶುಕ್ರನ ದಶೆ ನಡೀತಾ ಇದೆ ಅಂಥವರು ಆದಷ್ಟು ದೇವಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಗಣಪತಿಯ ಆರಾಧನೆಯನ್ನು ಮಾಡಿ. ಹಾಗೆ ಖರ್ಚುಗಳು ಕಡಿಮೆ ಆಗೋದಕ್ಕೆ ಆದಷ್ಟು ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ, ಗುರುರಾಯರ ಆರಾಧನೆಯನ್ನು ಮಾಡಿ, ಅನುಕೂಲತೆಗಳಾಗತ್ತೆ. ಒಳ್ಳೆಯ ಅದೃಷ್ಟ ಅನ್ನುವಂಥದ್ದಿದೆ. ಅದೃಷ್ಟ ಸ್ಥಾನದಲ್ಲಿ ಗುರು ಇದ್ದಾನೆ. ಅದೃಷ್ಟ ಸ್ಥಾನಾಧಿಪತಿಯಾಗಿರ್ತಕ್ಕಂಥವು ಅಷ್ಟು ಒಳ್ಳೆಯ ರಾಶಿಯಲ್ಲಿ ಇರೋದಿಲ್ಲ, ಹಾಗೆ ಒಳ್ಳೆಯ ಅಗ್ರಹಾರ ಸಂಪರ್ಕದಲ್ಲೂ ಕೂಡ ಇರೋದಿಲ್ಲ. ಹಾಗಾಗಿ ಕೆಲವೊಂದಷ್ಟು ಖರ್ಚುಗಳು ಅನಾನುಕೂಲತೆಗಳು ಆಗುವಂತಹ ಸಾಧ್ಯತೆ ಇದೆ. ಹಾಗೆ ವಿಶೇಷವಾಗಿ ತಂದೆ ತಾಯಿಯರ ಆರೋಗ್ಯದ ವಿಚಾರದಲ್ಲಿ ಜಾಗ್ರತೆ ವಹಿಸಬೇಕು. ತಂದೆಗೋ ಅಥವಾ ತಾಯಿಗೋ ಏನೊಂದಷ್ಟು ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇದೆ. ಅವರ ಜಾತಕವನ್ನು ನಾವು ವಿಶ್ಲೇಷಣೆ ಮಾಡಬೇಕಾಗತ್ತೆ, ವಿಶೇಷವಾಗಿ ವಿಶೇಷ ಫಲಗಳನ್ನು ಹೇಳಬೇಕಾದ್ರೆ. ಹಾಗೆ ನಿಮ್ಮ ಜಾತಕವನ್ನು ಕೂಡ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಯಾರ್ಯಾರಿಗೆ ಈ ಸಮಯದಲ್ಲಿ ಬುಧನ ದಶೆ ಹಾಗೆ ಚಂದ್ರದಶೆ ಮತ್ತು ಶನಿಯ ದಶೆ ನಡೀತಾ ಇದೆ ನೋಡಿ, ಅಂಥವರು ಹೆಚ್ಚಿನದಾಗಿರ್ತಕ್ಕಂತಹ ಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗತ್ತೆ. ತಂದೆ ತಾಯಿಯವರ ಆರೋಗ್ಯದಲ್ಲಿ ಏರಿಳಿತಗಳು ಆಗುವಂತಹ ಸಾಧ್ಯತೆ ಇದೆ, ಅಥವಾ ಅವರಿಗೆ ಏನೋ ಒಂದಷ್ಟು ಕೆಡಕುಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಶನಿ ದಶೆಯಲ್ಲಿರ್ತಕ್ಕಂಥವ್ರು ಹೆಚ್ಚಿನ ಜಾಗ್ರತೆಯನ್ನು ವಹಿಸಿ ಹಾಗೂ ಬುಧ ದಶೆಯಲ್ಲಿರ್ತಕ್ಕಂಥವ್ರು ಹೆಚ್ಚಿನದಾಗಿರ್ತಕ್ಕಂತಹ ಜಾಗ್ರತೆಯನ್ನು ವಹಿಸಿ. ಈ ತಿಂಗಳಲ್ಲಿ ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಉಳಿತಾಯಗಳು ಈ ತಿಂಗಳಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳಬಹುದು. ಹಾಗೆ ಇನ್ನು ವಾಹನ ಖರೀದಿ, ಭೂಮಿಯ ಖರೀದಿ, ಮನೆ ಕಟ್ಟುವಂತಹದ್ದು ಈ ಒಂದು ಕೆಲಸಗಳು ಈ ತಿಂಗಳಲ್ಲಿ ಸ್ವಲ್ಪ ನಿಧಾನವಾಗಿ ಸಾಗಬಹುದು. ನಿಲ್ಲತ್ತೆ ಅಂತಲ್ಲ, ಸ್ವಲ್ಪ ನಿಧಾನವಾಗಿ ಸಾಗುತ್ತೆ. ಚತುರ್ಥ ರಾಶಿ ಅನ್ನುವಂಥದ್ದು ಅಷ್ಟು ಸ್ವಲ್ಪ ಕಷ್ಟಕರವಾಗಿರತಕ್ಕಂತಹ ಫಲಗಳನ್ನು ಕೊಡುವಂಥದ್ದಾಗಿದೆ. ಹಾಗಾಗಿ ಈ ವಾಹನದ ವಿಚಾರದಲ್ಲಿ ಒಂದಷ್ಟು ಅನಾನುಕೂಲತೆಗಳಾಗಬಹುದು. ಯಾರ್ಯಾರಿಗೆ ರಾಹು ಬೃಹಸ್ಪತಿ ಸಂಧಿ ನಡೀತಾ ಇದೆ ಅಂಥವರು ಹೆಚ್ಚಿನ ಜಾಗ್ರತೆಯನ್ನು ವಹಿಸಿಕೊಳ್ಬೇಕು. ಕುಜರಾಹು ಸಂಧಿಯಲ್ಲಿರ್ತಕ್ಕಂಥವರು ಸ್ವಲ್ಪ ಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗತ್ತೆ. ವಾಹನದಲ್ಲಿ ಏನೋ ಒಂದಷ್ಟು ಅನಾನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿ ಇದ್ದರೆ ಒಳ್ಳೆಯದು. ಕುಜ ದಶೆಯಲ್ಲಿ ಇರತಕ್ಕಂಥವರು ಕೂಡ ಸ್ವಲ್ಪ ಜಾಗೃತರಾಗಿ ಇದ್ದರೆ ಒಳ್ಳೆಯದು. ವಾಹನದ ವಿಚಾರದಲ್ಲಿ ಏನೋ ಒಂದಷ್ಟು ಸಮಸ್ಯೆಗಳಾಗುವಂಥದ್ದಿದೆ. ವಾಹನ ಕೆಡಬಹುದು ಅಥವಾ ವಾಹನದಿಂದ ನಿಮಗೆ ಒಂದಷ್ಟು ಅನಾನುಕೂಲತೆಗಳಾಗಬಹುದು. ನಿಮ್ಮ ಸ್ವಂತ ವಾಹನವೇ ಆಗಬೇಕು ಅಂತಿಲ್ಲ, ಬೇರೆಯವರ ವಾಹನದಲ್ಲಿ ನೀವು ಹೋಗಬೇಕಾದ್ರೂ ಕೂಡ ಆಕ್ಸಿಡೆಂಟ್ಗಳೆಲ್ಲ ಆಗುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇದ್ದರೂ ಕೂಡ ಕೆಲವೊಮ್ಮೆ ಆಕ್ಸಿಡೆಂಟ್ಗಳಾಗುತ್ತೆ. ಅಂತಹ ಒಂದು ಸಂದರ್ಭಗಳು ಈ ತಿಂಗಳಲ್ಲಿ ಬರಬಹುದು. ಅದರಲ್ಲೂ ಯಾರ್ಯಾರು ಕುಜರಾಹು ಸಂಧಿಯ ಒಂದು ಸಮಯದಲ್ಲಿದ್ದೀರಿ ಅಂಥವರು ಹೆಚ್ಚಿನದಾಗಿರ್ತಕ್ಕಂಥ ಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗತ್ತೆ. ಆದಷ್ಟು ವಾಹನವನ್ನು ಬಿಟ್ಟು ಬಸ್ಗಳಲ್ಲಿ ಹೋಗುವಂಥದ್ದು ಒಳ್ಳೆಯದು, ಅಥವಾ ಟ್ರೈನ್ಗಳಲ್ಲಿ ಹೋದರೂ ಕೂಡ ಒಂದಷ್ಟು ಅನುಕೂಲತೆಗಳು ಈ ಒಂದು ತಿಂಗಳಲ್ಲಿ ಇರುತ್ತೆ. ಹಾಗಾಗಿ ವಾಹನದ ವಿಚಾರದಲ್ಲಿ ಹೆಚ್ಚಿನದಾಗಿರ್ತಕ್ಕಂತಹ ಜಾಗ್ರತೆಯನ್ನು ವಹಿಸಿಕೊಳ್ಬೇಕಾಗತ್ತೆ. ಆದಷ್ಟು ಜಾಗ್ರತೆ ಇರಲಿ. ಆದರೆ ಒಂದು ನಿಮಗೆ ಅದೃಷ್ಟ ಅನ್ನುವಂಥದ್ದು ಸ್ವಲ್ಪ ಗಟ್ಟಿಯಾಗಿಯೇ ಇದೆ. ಅದೃಷ್ಟ ಸ್ಥಾನದಲ್ಲಿ ಗುರು ಇದ್ದಾನೆ. ಗುರುವಿನ ಆರಾಧನೆ ಅನ್ನುವಂಥದ್ದು ನಿಮಗೆ ತುಂಬ ಒಳ್ಳೆಯದಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಗುರು ರಾಯರ ಆರಾಧನೆಯನ್ನು ಮಾಡಿಕೊಳ್ಳಿ, ಅದರಿಂದ ಅನುಕೂಲತೆಗಳು ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಿರ್ತಕ್ಕಂತಹ ಫಲಗಳಿದ್ದಾವೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳಿಲ್ಲ. ಅಥವಾ ಏನೊಂದಷ್ಟು ಆಲಸ್ಯ ಬರುವಂಥದ್ದಾಗಿರ್ಬೋದು, ಅಥವಾ ಏನೊಂದಷ್ಟು ಅನಾರೋಗ್ಯ ಆಗುವಂಥದ್ದಾಗಿರ್ಬೋದು, ಅಥವಾ ಏನೋ ಒಂದಷ್ಟು ಸಮಸ್ಯೆಗಳು ಬರುವಂತಹದ್ದು ಯಾವುದೂ ಕೂಡ ಇಲ್ಲ. ವಿದ್ಯಾರ್ಜನೆಯಲ್ಲಿ ಒಂದಷ್ಟು ಅನುಕೂಲತೆಗಳಾಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ, ಅದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆ ಇಲ್ಲ. ಆರೋಗ್ಯದ ವಿಚಾರದಲ್ಲಿ ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸ್ಕೊಳ್ಬೇಕಾಗತ್ತೆ. ಅದರಲ್ಲೂ ಯಾರ್ಯಾರಿಗೆ ಶುಕ್ರ ದಶೆ ನಡೀತಾ ಇದೆ ಅಂಥವರು ಹೆಚ್ಚಿನ ಜಾಗ್ರತೆಯನ್ನು ವಹಿಸ್ಕೊಳ್ಬೇಕು ಈ ತಿಂಗಳಲ್ಲಿ. ನಿಮಗೆ ಯಾವ ದಶಾಭುಕ್ತಿಗಳು ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ ಅಂತಂದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ನಿಮ್ಮ ಮೂಲ ಜಾತಕದ ವಿಶ್ಲೇಷಣೆಯನ್ನು ಮಾಡಿಸ್ಕೊಳ್ಬೋದು. ಈ ಸಮಯದಲ್ಲಿ ಯಾವ ದಶಾಭುಕ್ತಿಗಳು ನಡೀತಾ ಇದೆ, ಆ ದಶಾಭುಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳು ಬರ್ತಾ ಇದೆ ನೋಡಿ. ಈಗೆಲ್ಲ ಗ್ರಹರು ಒಂಬತ್ತು ಗ್ರಹರು ಒಂದೇ ಸಲ ಎಲ್ಲರ ಒಂದು ಫಲಗಳು ಬರ್ತಾ ಇರೋದಿಲ್ಲ. ಒಬ್ಬೊಬ್ಬರ ಫಲ ಒಂದೊಂದು ಸಮಯದಲ್ಲಿ ಬರುತ್ತೆ. ಅದಕ್ಕೆ ಅಲ್ಲಿ ದಶಾಭುಕ್ತಿಗಳಂತ ಕೊಟ್ಟಿದ್ದಾರೆ. ಇಂತಿಂತಹ ದಶೆಯಲ್ಲಿ ಇಂತಿಂತಹವರ ಫಲಗಳು ಬರ್ತಾ ಹೋಗುತ್ತೆ ಅಂತ. ಈ ತುಲಾ ರಾಶಿಯವರಿದ್ದೀರಿ, ಬಹಳ ಜನ ಇದ್ದೀರಿ. ನಿಮಗೆ ತುಲಾ ರಾಶಿ ಅಂತಂದರೆ ಅದು ಚಂದ್ರ ಇರುವಂತಹ ರಾಶಿ, ಲಗ್ನಗಳು ಬೇರೆ ಬೇರೆ ಆಗಿರುತ್ತೆ. ಅದರ ಪ್ರಕಾರವಾಗಿಯೂ ಕೂಡ ಫಲಗಳಲ್ಲಿ ಬದಲಾವಣೆಗಳು ಉಂಟಾಗ್ತಾ ಹೋಗುತ್ತೆ. ಈ ಒಂದು ತಿಂಗಳಲ್ಲಿ ದೊಡ್ಡದಾಗಿರ್ತಕ್ಕಂತಹ ಫಲಗಳು ಯಾವುದೇ ಬಾರದೇ ಇದ್ದರೂ ಕೂಡ ಈ ದಶಾಭುಕ್ತಿಗಳಿಗೆ ಅನುಗುಣವಾಗಿ ಆ ಒಂದು ದಶಾಭುಕ್ತಿ ಕಾರಕರಾಗಿರ್ತಕ್ಕಂತಹ ಗ್ರಹರು ಯಾವ್ಯಾವ ತಿಂಗಳಲ್ಲೆಲ್ಲ ದುರ್ಬಲರಾಗ್ತಾ ಹೋಗ್ತಾರೆ, ಅಂತಹ ಸಮಯದಲ್ಲಿ ನಿಮಗೆ ಕೆಲವೊಂದಷ್ಟು ಅನಾನುಕೂಲಕರವಾಗಿರ್ತಕ್ಕಂತಹ ಫಲಗಳು ಅಥವಾ ಆ ಗ್ರಹರಿಂದ ಬರಬೇಕಾಗಿರ್ತಕ್ಕಂತಹ ಫಲಗಳು ಬಂದು ಒದಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಿಮ್ಮ ಮೂಲ ಜಾತಕವನ್ನು ವಿಶ್ಲೇಷಣೆ ಮಾಡಿಕೊಂಡು ಇಲ್ಲಿ ಯಾವ ಗ್ರಹರು ಈಗ ದುರ್ಬಲರಾಗಿದ್ದಾರೆ, ಯಾವ ಗ್ರಹರು ಬಲಿಷ್ಠರಾಗಿದ್ದಾರೆ, ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ಫಲಗಳು ಬರಬೇಕು, ಇದನ್ನೆಲ್ಲ ನೋಡಿ ಹೇಳೋದಕ್ಕಾಗುತ್ತೆ. ಹಾಗಾಗಿ ಮೂಲ ಜಾತಕ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಈ ಸಮಯದಲ್ಲಿ ನಡೀತಾ ಇರತಕ್ಕಂತಹ ದಶಾಭುಕ್ತಿಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ವಿಶ್ಲೇಷಣೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈಗ ಮುಂದಿನ ವಿಚಾರ ಸಂತಾನ. ನೋಡಿ, ಸಂತಾನದ ವಿಚಾರದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳೆಲ್ಲ, ಯಾರ್ಯಾರು ಗರ್ಭಿಣಿಯರಿದ್ದೀರಿ ಅಂಥವರು ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸ್ಕೊಂಡ್ರೆ ಸಾಕಾಗುತ್ತೆ. ಸಂತಾನ ಸ್ಥಾನವನ್ನು ಗುರು ನೋಡ್ತಾ ಇದ್ದಾನೆ, ಅದರಿಂದ ಒಂದಷ್ಟು ಒಳ್ಳೆಯದಾಗಿರ್ತಕ್ಕಂತಹ ಫಲಗಳು ಬರುವಂತಹ ಸಾಧ್ಯತೆಗಳಿದ್ದಾವೆ. ಸಂತಾನ ಸ್ಥಾನವನ್ನು ಗುರು ನೋಡ್ತಾ ಇರೋದ್ರಿಂದ ಅನುಕೂಲತೆಗಳಾಗುತ್ತೆ. ಸಂತಾನ ಸ್ಥಾನದ ಅಧಿಪತಿ ಷಷ್ಠದಲ್ಲಿದ್ದಾನೆ, ನಿಮಗೆ ಯಾವ ದಶಾಭುಕ್ತಿ ನಡೀತಾ ಇದೆ ಅನ್ನೋದ್ರ ಮೇಲೆ ಈ ಒಂದು ವಿಚಾರಗಳೆಲ್ಲ ಇರುತ್ತೆ. ಹಾಗಾಗಿ ಮೂಲ ಜಾತಕದ ವಿಶ್ಲೇಷಣೆಯನ್ನು ಬಹುಮುಖ್ಯವಾಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳ ಜೊತೆಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.